ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಾರಾಯಣ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸಂಘದ ಆವರಣದಲ್ಲಿ ಜರುಗಿತು. ಶಿಬಿರಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಗಿಡಕ್ಕೆ ನೀರೆರೆಯೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ಹಿಂದೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದಿಂದ ಆರೋಗ್ಯ ವಿಮೆಯನ್ನ ಒದಗಿಸಿದ್ರು. ಆದರೆ ಕಾಲಾಂತರದಲ್ಲಿ ಮುಂದುವರಿಸಲಾಗಲಿಲ್ಲ. ನಮ್ಮ ಸಂಘದ ಹಲವು ವರ್ಷದ ಹೋರಾಟದ ಫಲವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ ಅವರು ಪತ್ರಕರ್ತರ ಮೇಲೆ ಇಟ್ಟಿರುವ ಕಾಳಜಿಯಿಂದಾಗಿ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬಸ್ಥರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿಗೆ ಈ ಬಾರಿಯ ಬಜೆಟ್ನಲ್ಲಿ ಐದು ಲಕ್ಷ ರೂಪಾಯಿಗಳ ನಗದು ರಹಿತ ಚಿಕಿತ್ಸೆ ಯೋಜನೆ ಜಾರಿಯಾಗಿದೆ ಎಂದರು.
ಹಿಂದೆ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಚುಂಚನಗಿರಿ ಮಠದಿಂದ ಪತ್ರಕರ್ತರಿಗೆ ಆರೋಗ್ಯ ವಿಮೆಯನ್ನು ಕೂಡ ಒದಗಿಸಿದ್ರು. ನನ್ನ ಕಾಲಾನಂತರದಲ್ಲಿ ಅದೆಲ್ಲ ಆ ಸೌಲಭ್ಯ ಮುಂದುವರಿಸಲಿಕ್ಕಾಗಿಲ್ಲ. ಈ ಬಾರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಅಂತೇಳಿ ಒಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಪಡೆಯುವಂಥ ಈ ಮೊದಲ ಹಂತದಲ್ಲಿ ಅಕ್ರಿಡೇಟೆಡ್ ಜರ್ನಲಿಸ್ಟ್ಗಳಿಗೆ, ಏನು ರಾಜ್ಯದಲ್ಲಿ ಎರಡೂವರೆ ಸಾವಿರ ಇದ್ದಾರೆ ಅಕ್ರಿಡೇಟೆಡ್ ಜರ್ನಲಿಸ್ಟ್ಗಳು, ಅವರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಸೌಲಭ್ಯವನ್ನು ಐದು ಲಕ್ಷ ರೂಪಾಯಿವರೆಗೆ ಸಿಗೋ ರೀತಿಯಲ್ಲಿ ಒಂದು ಯೋಜನೆಯನ್ನು ಮೊನ್ನೆ ಬಡ್ಜೆಟ್ನಲ್ಲಿ ಪ್ರಕಟ ಮಾಡಿದ್ದಾರೆ. ಅದಕ್ಕೂ ಮುಂಚಿನ ವರ್ಷ ಹತ್ತು ಕೋಟಿ ಅನುದಾನನ ಘೋಷಣೆ ಮಾಡಿ ಬಿಡುಗಡೆ ಮಾಡಿದರು, ಅದು ಬಳ ಬಳಕೆ ಆಗಿರಲಿಲ್ಲ. ಬಟ್ ಈ ಬಾರಿ ಪತ್ರಕರ್ತರು ಮತ್ತು ಕುಟುಂಬದವರ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ನಮ್ಮ ಸಂಘದ ಹೋರಾಟದ ಪರವಾಗಿ ಕೆ ವಿ ಪ್ರಭಾಕರ್ ಅವರ ಒಂದು ಏನು ನಮ್ಮ ಪತ್ರಕರ್ತರ ಬಗ್ಗೆ ಇಟ್ಕೊಂಡಂಥ ಕಾಳಜಿ ಮತ್ತು ಬದ್ಧತೆಯ ಒಂದು ದ್ಯೋತಕವಾಗಿ ಒಂದು ಯೋಜನೆ ಬಂದಿದೆ. ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ನಮ್ಮ ಸಂಘಟನೆ ನಿರಂತರವಾಗಿ ಈ ವಿಚಾರದಲ್ಲಿ ಹೋರಾಟವನ್ನು ನಡೆಸಿತ್ತು, ಜಾರಿಯಾಗಿದೆ. ಪತ್ರಕರ್ತರ ಒಂದು ಸಂಕಷ್ಟಕ್ಕೆ ಸ್ಪಂದಿಸುವಂಥ ಈ ಒಂದು ಯೋಜನೆನ ಮೊದಲ ಹಂತದಲ್ಲಿ ಮಾನ್ಯತೆ ಪಡೆದ ಪತ್ರಕರ್ತರಿಗಷ್ಟೇ ದೊರಕಿಸಿದ್ದಾರೆ. ಅದನ್ನು ಮುಂದೆ ವಿಸ್ತರಣೆ ಮಾಡಬೇಕು ಅಂತೇಳಿ ಕೂಡ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಮತ್ತೋರ್ವ ಕಾರ್ಯದರ್ಶಿ ಸೋಮಶೇಖರ ಕೆರಗೋಡು ಮಾತನಾಡಿ, ಪತ್ರಕರ್ತರು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ, ಹೀಗಾಗಿ ಆರೋಗ್ಯ ತಪಾಸಣೆ ಶಿಬಿರಗಳ ಸೌಲಭ್ಯಗಳನ್ನು ಬಳಸಿಕೊಳ್ಬೇಕು, ಆರೋಗ್ಯ ವಿಮೆ ಮಾಡಿಸಿಕೊಳ್ಬೇಕು ಮತ್ತು ಸಕಾಲಕ್ಕೆ ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು.
ಈ ಇನ್ಸೂರೆನ್ಸನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಾವು ಯಾರು ಆಗರ್ಭ ಶ್ರೀಮಂತರ ಕುಟುಂಬದಿಂದ ಬಂದಂಥರಲ್ಲ, ನಮ್ಮ ನಮ್ಮ ಪ್ರತಿಭೆ ಮೇಲೆ ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ನಾವು. ಹಂಗಾಗಿ ಈ ಬರುವ ಸೌಲಭ್ಯಗಳನ್ನು ನಾವು ಮಾ ಉಪಯೋಗಿಸ್ಕೊಂಡು ಇನ್ಶೂರೆನ್ಸು ಮತ್ತು ಇಂಥ ಹೆಲ್ತ್ ಕ್ಯಾಂಪನ್ನು ಮಾಡಿಸ್ಕೊಂಡು ತಮ್ಮ ಆರೋಗ್ಯಗಳನ್ನ ಸಕಾಲಕ್ಕೆ ಅದನ್ನು ಅಲ್ಲಲ್ಲೇ ಟೆಸ್ಟ್ ಮಾಡಿಸ್ಕೊಂಡು ಇರೋದು ಉತ್ತಮ. ಈ ಸಂಬಂಧವಾಗಿ ನಾನು ನಾರಾಯಣ ಹೃದಯಾಲಯದಲ್ಲಿ ನಾನು ಪ್ರತಿ ವರ್ಷ ಹೋಗ್ತಿದ್ದೆ. ನಾನು ಪ್ರತಿ ವರ್ಷ ಹೋಗಿ ಅಲ್ಲೊಂದು ಪ್ಯಾಕೇಜ್ ಮಾಡೋರು, ಎರಡುವರೆ ಸಾವಿರನೋ ಮೂರು ಸಾವಿರನೋ ಇತ್ತು ಅವಾಗ. ನಾವು ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ಕೊಂಡು ಅಲ್ಲೇ ತಿಂಡಿ ಕೊಡೋರು, ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬರ್ತಿದ್ದು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಮಾದರಿ ಸಂಘವಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಸದಸ್ಯರಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಗಳ ಸಹಾಯ ಹಸ್ತ ನೀಡುತ್ತಾ ಬಂದಿದೆ ಹಾಗೂ ಅಪಘಾತ ವಿಮೆ ಮಾಡಿಸಲಾಗಿದೆ ಎಂದರು. ಸದಾ ಒತ್ತಡದಲ್ಲಿ ಕೆಲಸ ನಿರ್ವಹಿಸುವ ಪತ್ರಕರ್ತರು ತಮ್ಮ ಆರೋಗ್ಯದಲ್ಲಿ ಕಾಳಜಿ ವಹಿಸುವುದಿಲ್ಲ. ಹೀಗಾಗಿ ಪತ್ರಕರ್ತರಿಗೆ ಅನುಕೂಲವಾಗಲಿ ಎಂಬ ನಿಟ್ಟಿನಲ್ಲಿ ಸಂಘದ ವತಿಯಿಂದ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ ಎಂದು ಹೇಳಿದರು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಒಂದು ಮಾದರಿ ಸಂಘವಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಸದಸ್ಯರುಗಳಿಗೆ ಸಾಕಷ್ಟು ಸಹಾಯ ನೀಡ್ತಾ ನಮ್ಮ ಜಿಲ್ಲಾ ಸಂಘ ಬಂದಿದೆ. ಹಲವಾರು ವರ್ಷಗಳಿಂದ ಲಕ್ಷಾಂತರ ರೂಪಾಯಿ ರುಗಳನ್ನು ಏನು ನಮ್ಮ ಪತ್ರಕರ್ತರಿದ್ದಾರೆ, ಅನಾರೋಗ್ಯ ಸಂಬಂಧ ಅನ ಅನಾರೋಗ್ಯ ಸಮಸ್ಯೆ ಆದಾಗ ಸಂಘದ ವತಿಯಿಂದ ಸಹಾಯ ನೀಡ್ತಾ ಬಂದಿದೆ. ಹಾಗೆ ಎಲ್ಲ ಸದಸ್ಯರಿಗೂ ಕೂಡ ಅಪಘಾತ ವಿಮೆನೂ ಕೂಡ ಮಾಡಿಸಲಾಗಿದೆ. ಪತ್ರಕರ್ತರು ಸದಾ ಒತ್ತಡದಿಂದಿರುವ ಕಾರಣ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲ್ಲ. ಹೀಗಾಗಿ ಸಂಘದ ವತಿಯಿಂದ ಪತ್ರಕರ್ತರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂತಹ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪತ್ರಕರ್ತರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಸಂಘದ ವತಿಯಿಂದ ಮಾಡಿದ್ದೀವಿ. ಈ ಶಿಬಿರದ ಸದುಪಯೋಗವನ್ನು ಎಲ್ಲ ಜಿಲ್ಲೆಯ ಪತ್ರಕರ್ತರು ಮತ್ತು ಕುಟುಂಬದವರು ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ.
ನಾರಾಯಣ ಆಸ್ಪತ್ರೆ ವೈದ್ಯರಾದ ಪೂರ್ಣಿಮಾ ಮಾತನಾಡಿ, ಅವರವರ ಆರೋಗ್ಯಕ್ಕೆ ಅವರೇ ಹೊಣೆ. ಆರೋಗ್ಯವಾಗಿದ್ದರೆ ಸುಖವಾಗಿ ಬಾಳಬಹುದು. ರೋಗದ ಲಕ್ಷಣ ಕಾಣುವ ಮುನ್ನವೇ ಆಗಾಗ್ಗೆ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ವೈದ್ಯರು ನೀಡುವ ಸಲಹೆ ಪಾಲಿಸಬೇಕು. ಆರೋಗ್ಯ ಶಿಬಿರಗಳಿಂದ ಸಾಕಷ್ಟು ಅನುಕೂಲವಾಗುತ್ತೆ ಎಂದು ತಿಳಿಸಿದರು.
ಅಂದರೆ ಅವರವರ ಆರೋಗ್ಯಕ್ಕೆ ಅವರೇ ಹೊಣೆ. ಮುಂಚೆ ಹೇಗೆ ಈ ಆರೋಗ್ಯ ಶಿಬಿರದಲ್ಲಿ ಮೇಯ್ನು ನಾವು ಏನಕ್ಕೆ ನಡೆಸ್ತೀವಿ ಅಂದರೆ, ಎಷ್ಟೊಂದು ಜನ ಆಸ್ಪತ್ರೆಗೆ ಹೋಗೋಕ್ಕೆ ಹೆದರ್ಕೋತಾರೆ. ಅಯ್ಯೋ ಹೋದರೆ ಅದಿದೆ, ಈ ಕಾಯಿಲೆ ಇದೆ ಅಂತ ಹೇಳ್ಬಿಡ್ತಾರೆ, ಹೆದರಿಸ್ತಾರೆ. ಮತ್ತು ರೆಗ್ಯುಲರಾಗಿ ನಾವು ಮೆಡಿಕೇಷನ್ ತೊಗೋಬೇಕಾಗತ್ತೆ, ಲೈಫ್ ಲಾಂಗ್ ತೊಗೋಬೇಕಾಗತ್ತೆ, ತೊಗೊಳ್ಳಿಲ್ಲ ಅಂದರೆ ಪ್ರಾಬ್ಲಮ್ಸ್ ಇರುತ್ತೆ, ಇನ್ನೇನಾದರೂ ಅಡಿಷ್ನಲ್ ಪ್ರಾಬ್ಲಮ್ಸ್ ಹೇಳ್ತಾರೆ ಅಂತ ಹೆದರ್ಕೊಂಡು ಎಷ್ಟೊಂದು ಜನ ಆಸ್ಪತ್ರೆಗೆ ಹೋಗೋದೇ ಇಲ್ಲ. ಅಂಥವ್ರನ್ನ ನಾವು ಇಂಥ ಕ್ಯಾಂಪ್ಗಳಲ್ಲಿ ಕಂಡುಹಿಡ್ದು ಅವರಿಗೆ ಮೊದಲೇ ಹೇಗೆ ಅದನ್ನು ಮುಂಚಿತವಾಗಿಯೇ ಕಂಡುಹಿಡ್ಕೊಂಡು ಅವರಿಗೆ ಹೇಗೆ ಟ್ರೀಟ್ಮೆಂಟ್ಗಳನ್ನ ತೊಗೋಬೇಕು ಮತ್ತು ಅದರಿಂದ ಉಪಯೋಗಗಳು, ತೊಂದರೆಗಳು ಎಲ್ಲನೂ ನಾವು ಅವರಿಗೆ ಅರ್ಥ ಮಾಡಿಸ್ತೀವಿ.
ಮೇಯ್ನಾಗಿ ಇತ್ತೀ ಇತ್ತೀಚಿನ ದಿನಗಳಲ್ಲಿ ನೋಡ್ತಿರೋ ಹಾಗೆ ಶುಗರು, ಬಿ ಪಿ, ಹೃದಯ ಸಂಬಂಧಿತ ಕಾಯಿಲೆಗಳು ತುಂಬ ಜಾಸ್ತಿ ಆಗಿದೆ. ಶುಗರ್ ಈಗ ಜಾಸ್ತಿ ಹೈ ಶುಗರ್ ಲೆವೆಲು ಮತ್ತು ಬಿ ಪಿ ಎಲ್ಲ ಜಾಸ್ತಿ ಆದರೆ ಹೃದಯ ಸಂಬಂಧಿತ ಕಾಯಿಲೆಗಳು, ಸ್ಟ್ರೋಕ್ ತೊಂದರೆಗಳು ಇದು ತುಂಬ ಕಾಮನ್ ಆಗೋಗಿದೆ.
ನಂತರ ರಕ್ತದೊತ್ತಡ, ಮಧುಮೇಹ, ಮೂಳೆ ಸಾಂದ್ರತೆ, ಕಣ್ಣಿನ ತಪಾಸಣೆ, ಇಸಿಜಿ, ಇಕೋ ಹಾಗೂ ಸಾಮಾನ್ಯ ಪರೀಕ್ಷೆ ನಡೆಸಲಾಯಿತು. ನೂರಕ್ಕೂ ಹೆಚ್ಚು ಪತ್ರಕರ್ತರು ಆರೋಗ್ಯ ತಪಾಸಣೆಗೆ ಒಳಗಾದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ, ದಂತವೈದ್ಯರಾದ ಡಾಕ್ಟರ್ ಅರುಂಧತಿ ಹಾಜರಿದ್ದರು.